ಅದು ಬಿಟ್ಟರೆ ಬೇರೆ
ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ದಾರೆ.
ಆ
ರಾಷ್ಟ್ರ ಧ್ವಜದ ವಿಚಾರದಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು.
ನಕಲಿ
ನಕಲಿ ದಾಖಲೆ ಸೃಷ್ಟಿಯಾಗಿದೆ.
ನಕಲಿ ದಾ-
ಈ ಘಟನೆಗೆ ಜಿಲ್ಲಾಧಿಕಾರಿ ಕಾರಣ, ಸಸ್ಪೆಂಡ್ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿ.
ಕುಮಾರಸ್ವಾಮಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ?
ಹೆಸರಿನಲ್ಲಿ ರಾಮ ಇದ್ರೆ ಸಾಲದು
ಇಲ್ಲಿ ಕೇಳಪ್ಪ, ಇಲ್ಲಿ ಕುಮಾರಸ್ವಾಮಿ ಯಾವಾಗಲೂ ಸುಳ್ಳೇ ಹೇಳೋದು. ಯಾವ್ದಾದ್ರು ಅವ್ರು ಹೇಳೋದನ್ನ ಸಾಬೀತು ಮಾಡಿದಾರ? ಹ್ಮ್ ಯಾವ್ದಾದ್ರು ಸಾಬೀತು ಮಾಡಿದಾರೇನ್ರಿ ಇವತ್ತಿನವ್ರಿಗೆ? ಸುಮ್ಮನೆ ಅಲಿಗೇಷನ್ ಮಾಡಬೇಕು, ಮಾಡ್ತಾರೆ ಅಷ್ಟೇ.
ಅಲ್ಲ, bjp ಜೆಡಿಎಸ್ ಜಂಟಿಯಾಗಿ ಜಂಟಿಯಾಗಿ ಪಾದಯಾತ್ರೆ ಹೋಗ್ತಾ ಇದೆ.
ಏ ಬರ್ಕೊಟ್ಟಿರೋದು ನೋಡ್ರಪ್ಪ, ಇಲ್ಲಿದೆ ಬರ್ಕೊಟ್ಟಿರೋದು, ಇಲ್ಲಿದೆ, ತಗೊಳ್ಳಿ, ಬರ್ಕೊಟ್ಟಿರೋದಿದೆ.
bjp ಜೆಡಿಎಸ್ ಜಂಟಿಯಾಗಿ ಕೆರಗೋಡಿಂದ ಮಂಡ್ಯದವರೆಗೆ ಪಾದಯಾತ್ರೆ ಹೋಗಿದೆ ಅಂತ ಸಿ ಟಿ ರವಿ ಇದ್ದಾರೆ, ಆ, ಕುಮಾರಸ್ವಾಮಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಆ ಒಂದು ಪಾದಯಾತ್ರೆಯಲ್ಲಿ.
ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ bjp ವಕ್ತಾರರಾಗ್ಬಿಟ್ಟವ್ರೆ ಪಾಪ. ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೊಗಳಿತಕ್ಕಂಥದ್ದು, ಆ, ಆ ಹೆಸರು ಮುಂದ್ಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವ್ರೆ. ಸೆಕ್ಯುಲರ್ ಅಂದ್ರೆ ಏನು? ಜಾತ್ಯತೀತ. bjp ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು, ಏನಂತ ಕರಿಬೇಕು ಇವ್ರಿಗೆ? ಹ್ಮ್
ಸರ್. ಇದ್ರ ಜೊತೆ ಹೇಳಿದ್ರೆ ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ನಡವಳಿಕೆ ಮುಖ್ಯ ಅಂತ ಹೇಳಿ ಕುಮಾರಸ್ವಾಮಿ ಹೇಳಿರುವಂತ ಹೇಳಿರುವಂತದ್ದು ಸರ್ ನಿಮ್ಮ ಮೇಲೆ.
ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ
ಕುಮಾರಸ್ವಾಮಿ ಅವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್ ನಿನ್ನೆ ಅಹಿಂದ ಸಮಾವೇಶ ನಡೀತಲ್ಲ, ಅದೇನಾದರೂ ನಡ್ಕೊ ಹೋಗ್ತಿದ್ಯಾ bjp ಅವ್ರಿಗೆ?
ಅಹಿಂದ ಸಮಾವೇಶ ಅದು ಬಿಟ್ಟರೆ ಬೇರೆ
ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ದಾರೆ.
ಆ
ರಾಷ್ಟ್ರ ಧ್ವಜದ ವಿಚಾರದಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು.
ನಕಲಿ
ನಕಲಿ ದಾಖಲೆ ಸೃಷ್ಟಿಯಾಗಿದೆ.
ನಕಲಿ ದಾ-
ಈ ಘಟನೆಗೆ ಜಿಲ್ಲಾಧಿಕಾರಿ ಕಾರಣ, ಸಸ್ಪೆಂಡ್ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿ.
ಕುಮಾರಸ್ವಾಮಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ?
ಹೆಸರಿನಲ್ಲಿ ರಾಮ ಇದ್ರೆ ಸಾಲದು
ಇಲ್ಲಿ ಕೇಳಪ್ಪ, ಇಲ್ಲಿ ಕುಮಾರಸ್ವಾಮಿ ಯಾವಾಗಲೂ ಸುಳ್ಳೇ ಹೇಳೋದು. ಯಾವ್ದಾದ್ರು ಅವ್ರು ಹೇಳೋದನ್ನ ಸಾಬೀತು ಮಾಡಿದಾರ? ಹ್ಮ್ ಯಾವ್ದಾದ್ರು ಸಾಬೀತು ಮಾಡಿದಾರೇನ್ರಿ ಇವತ್ತಿನವ್ರಿಗೆ? ಸುಮ್ಮನೆ ಅಲಿಗೇಷನ್ ಮಾಡಬೇಕು, ಮಾಡ್ತಾರೆ ಅಷ್ಟೇ.
ಅಲ್ಲ, bjp ಜೆಡಿಎಸ್
ಏ
ನಿನ್ನೆ
ಜಂಟಿಯಾಗಿ ಜಂಟಿಯಾಗಿ ಪಾದಯಾತ್ರೆ ಹೋಗ್ತಾ ಇದೆ.
ಬರ್ಕೊಟ್ಟಿರೋದು ನೋಡ್ರಪ್ಪ, ಇಲ್ಲಿದೆ ಬರ್ಕೊಟ್ಟಿರೋದು, ಇಲ್ಲಿದೆ, ತಗೊಳ್ಳಿ, ಬರ್ಕೊಟ್ಟಿರೋದಿದೆ.
bjp ಜೆಡಿಎಸ್ ಜಂಟಿಯಾಗಿ ಕೆರಗೋಡಿಂದ ಮಂಡ್ಯದವರೆಗೆ ಪಾದಯಾತ್ರೆ ಹೋಗಿದೆ ಅಂತ ಸಿ ಟಿ ರವಿ ಇದ್ದಾರೆ, ಆ, ಕುಮಾರಸ್ವಾಮಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಆ ಒಂದು ಪಾದಯಾತ್ರೆಯಲ್ಲಿ.
ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ bjp ವಕ್ತಾರರಾಗ್ಬಿಟ್ಟವ್ರೆ ಪಾಪ. ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೊಗಳಿತಕ್ಕಂಥದ್ದು, ಆ, ಆ ಹೆಸರು ಮುಂದ್ಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವ್ರೆ. ಸೆಕ್ಯುಲರ್ ಅಂದ್ರೆ ಏನು? ಜಾತ್ಯತೀತ. bjp ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು, ಏನಂತ ಕರಿಬೇಕು ಇವ್ರಿಗೆ? ಹ್ಮ್
ಸರ್. ಇದ್ರ ಜೊತೆ ಹೇಳಿದ್ರೆ ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ನಡವಳಿಕೆ ಮುಖ್ಯ ಅಂತ ಹೇಳಿ ಕುಮಾರಸ್ವಾಮಿ ಹೇಳಿರುವಂತ ಹೇಳಿರುವಂತದ್ದು ಸರ್ ನಿಮ್ಮ ಮೇಲೆ.
ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ
ಕುಮಾರಸ್ವಾಮಿ ಅವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್ ನಿನ್ನೆ ಅಹಿಂದ ಸಮಾವೇಶ ನಡೀತಲ್ಲ, ಅದೇನಾದರೂ ನಡ್ಕೊ ಹೋಗ್ತಿದ್ಯಾ bjp ಅವ್ರಿಗೆ?
ಅಹಿಂದ ಸಮಾವೇಶ.